ನಾವೊಂದು 60 ಸೀಟ್ ಬಂದಿದ್ದೀವಿ ಮೇಡಮ್. ಪ್ರತಿಯೊಂದು ಹಳ್ಳಿಗೂ ಎಣ್ಣೆ ಕೊಟ್ಟಿದ್ದಾರೆ, ಪ್ರತಿಯೊಂದು ಹಳ್ಳಿಗೂ ಎಣ್ಣೆ ಕೊಟ್ಟಿದ್ದಾರೆ.
ಪ್ರತಿಯೊಂದು ಹಳ್ಳಿಗೂ ಎಣ್ಣೆ ಕೊಟ್ಟಿದ್ದಾರೆ.
ಎಣ್ಣೆ ಬೇಕು ಅಣ್ಣ.
ಹ್ಞೂ, ಸಮಾಧಾನ ಇದೆ ನಮಗೆಲ್ಲ, ಚೆನ್ನಾಗಿದೆ, ಸಮಾಧಾನವಾಯಿತು, ಎಲ್ಲ ಚೆನ್ನಾಗಿದೆ ಒಟ್ಲಿ. ಇಲ್ಲ ಮೇಡಮ್, ಎಲ್ಲ ಆಗಿದೆ ಮೇಡಮ್. ನಮ್ಮ ಕ್ಷೇತ್ರ ಎಲ್ಲ ಚೆನ್ನಾಗಾಗಿದೆ. ದರ್ಶನ್ ಧ್ರುವನಾರಾಯಣ ಅವರು ಮಾಡಿದ್ದಾರೆ ಚೆನ್ನಾಗಿ ನಮ್ಗೆ. ನಮ್ಮ ನಂಜನಗೂಡು ಕ್ಷೇತ್ರ ಮಾತ್ರ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಪ್ರತಿಯೊಂದು ಹಳ್ಳಿಗೂ ಎಣ್ಣೆ ಕೊಟ್ಟಿದ್ದಾರೆ, ಒಂದು ಇದು ಮಾಡಿಲ್ಲ ಅವರು, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ನಾವೊಂದು 60 ಸೀಟ್ ಬಂದಿದ್ದೀವಿ ಮೇಡಮ್, ಒಂದು ಬಸ್ ತುಂಬ.
ಆರ್ಗನೈಸ್ ಮಾಡಿದ್ದು ಯಾರು? ಜನರನ್ನ ಸಂಘಟನೆ?
MLA ಅವರು ಮೇಡಮ್. ಬಸ್ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಸಮಾವೇಶ ಫಂಕ್ಷನ್ಗೋಸ್ಕರ ಬಂದಿದ್ದೀವಿ ನಾವು. ನಾನು ಸುಮಾರು 25 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ ಮೇಡಮ್. ಅಣ್ಣ, ಒಂದೇ ಒಂದೇ ತವ ಎಲ್ಲೂ ಹೋಗಿಲ್ಲ ನಾವು.
ನಾವು ಧ್ರುವನಾರಾಯಣ ಬೆಲ್ಟು ನಾವು. ಆರು ಧ್ರುವನಾರಾಯಣ ಸಾಹೇಬ್ರು ತೀರೋದ್ರಲ್ಲ, ನಾವು 40 ವರ್ಷದಿಂದ ಶ್ರೀನಿವಾಸ್ ಪ್ರಸಾದ್, ಧ್ರುವನಾರಾಯಣ ಸಾಹೇಬರು, ಆವಾಗಿಂದ ನಾವು ಕಾಂಗ್ರೆಸ್ ಬಿಟ್ಟು, ನಾವು ಹುಟ್ಟಿದ್ದೇ ಕಾಂಗ್ರೆಸ್ಸು, ಇರೋದೇ ಕಾಂಗ್ರೆಸ್ಸು ಅನ್ನೋ ಥರ ಇರೋದು. ನಮ್ಗೆ ಅಭಿವೃದ್ಧಿ ಕೆಲಸನ ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲ, ಎಲ್ಲ ಕಡೆನೂ ಮಾಡಿದ್ದಾರೆ, ಎಲ್ಲ ಕಡೆ. ಮೈಸೂರು ಜಿಲ್ಲೆ, ನಗರ, ಚಾಮರಾಜನಗರ ಜಿಲ್ಲೆ, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಹನೂರು, ನಮ್ಮ ಆ ಭಾಗದಲ್ಲಿ ಮಾತ್ರ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದಾರೆ ನಮ್ಗೆ. ಇನ್ನೂ ಒಳ್ಳೆ ಹೆಚ್ಚಿನ ರೀತಿ ಕೆಲಸಗಳು ನಮಗೆ ಮಾಡ್ಕೊಡ್ತಿರ್ತಾರೆ ಅವರು. ದುಡ್ಡು ಕಾಸು ಅದು ಊಟ ತಿಂಡಿ ಏನಿಲ್ಲ, ನಮ್ಮ ಸ್ವಯದ ರೀತಿ ನಾವು ನಮ್ಮ ಕಾರ್ಯಕ್ರಮ ಇದು, ನಾವು ಹೋಗಲೇಬೇಕು ಅಂದ್ಬಿಟ್ಟು ನಾವೇ ನಮ್ಮ ಊರು ಲೀಡ್ರ್ಗಳು ಒಬ್ಬೊಬ್ಬರು ಜೊತೆ ಸೇರ್ಕೊಂಡು ಒಬ್ಬೊಬ್ಬರು 10 ಸೀಟ್ 20 ಸೀಟ್ ಹಿಂಗೆ ಮಾಡ್ಕೊಂಡು ನಾವು ಒಂದು ಬಸ್ ಮಾಡ್ಕೊಂಡು ನಮ್ಮೂರಿಂದ ಆ ಕಡೆ ನಮ್ಮ ಕಡೆ ನಮ್ಮ ನಂಜನಗೂಡು ತಾಲೂಕಿಂದ 100 ಬಸ್ಸು ಬಂದಿರೋದು ನಾವು.